ಭಾಳ ಬಂಗಾರ ಗಳಿಸಿ ಬ್ಯಾಂಕಿನಾಗ ಹೋಗಿ FD ಮಾಡಿದೆವು ಅಂತಂದ್ರೆ ಹೆಸರಿಗೆ ಎಂದೂ ಬರ್ಲಕ್ಕೆ ಸಾಧ್ಯನೇ ಇಲ್ಲ. ಅದು ಎದರ್ನಿಂದ ಬರ್ತದ ಬೆಳಕಿಗೆ ಅಂತಂದ್ರೆ ಒಂದು ಆಧ್ಯಾತ್ಮದ ಚೌಕಟ್ಟಿನೊಳಗ. ಅದಕ್ಕೆ ಶ್ರೀಮನ ನಿಜಗುಣ ಶಿವಯೋಗಿಗಳು ಹೇಳ್ತಾರ, ಮನುಜ ಕುಲದ ಜನನದ ಲಾಭ ಯಾವುದು ಅಂದ್ರೆ ನಾನು ಯಾರಂದು ತಿಳಿಯುವುದು. ನಾನು ಯಾರು, ನಾನು ಇಲ್ಲಿಗೆ ಎದಕ್ಕೆ ಬಂದೀನಿ, ನಾ ಏನು ಮಾಡ್ಬೇಕಾಗ್ಯದ ಮಾಡುವಂಥ ಕೆಲಸ. ಅದಕ್ಕೆ ಇಟ್ರವರು ಶ್ರೀ ಗುರು ವಚನೋಪದೇಶವ ನಾಲಿಸಿ ದಾಗಳಾಗುವುದು ನರರಿಗೆ ಮುಕ್ತಿ ಅಂತಿದ್ರು. ಇಲ್ಲ ಪಶು ಪಕ್ಷಿಗಳಿಗೆ ಆಗುತ್ತ ಮುಕ್ತಿ ಅಂತ ಹೇಳಿಲ್ಲ ಅವರು. ನರರಾದಂಥವ್ರಿಗೆ ತಿಳಿಯುವಂಥ ಶಕ್ತಿ ಅದಲ್ಲ, ಅದಕ್ಕೆ ನರರಿಗೆ ತಿಳಿತದ. ನರರಿಗೆ ತಿಳಿದ ಸಂಬಂಧ ನೀವು ಇಲ್ಲಿ ಏನು ಮಾಡ್ಲಕ್ಕ ಕಲಿಸ್ತಾರಂದ್ರ ಯಾರು ಬೇಕತ್ತದ ತಿಳಿತದಪ್ಪ ಅಂದ್ರೆ ನಾವು ಮನೆಯೊಳಗೆ ಕುಂತೀವಿ. ಈಗ ಇಷ್ಟೇ ಮಂದಿ ಅದಾರ ಬಂಟ್ನೂರಾಗ ಇಲ್ಲ. ನಾವು ಮನೆಯೊಳಗೆ ಕುಂತು ತಿಳ್ಕೊಬೇಕಂದ್ರೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಮತ್ತೆ ಇಲ್ಲಪ್ಪ ನಮ್ಮ ಮಂದಿ ಮಕ್ಕಳು ಶ್ರೀಮಂತರದಾರ, ಬೀಗರ ಮನೆಗೆ ಹೋಗಿ ನಾವು ಕಲ್ಕೊಂಡ್ ಬರ್ತೀವಿ ಅಂತಂದ್ರೆ ಇಲ್ಲ. ಅದಕ್ಕೆ ಯಾರು ಬೇಕಾಗುತ್ತೆ ಇಲ್ಲಿ ಅಂತಂದ್ರ ಶ್ರೋತ್ರಿಯ ಬ್ರಹ್ಮನಿಷ್ಠರಾದಂಥ ಸದ್ಗುರುಗಳು ಬೇಕಾಗ್ತದ. ಸದ್ಗುರುಗಳ ಪಾದಕ್ಕೆ ಹೋಗಿ ನಾವು ಶರಣಾಗತರಾದಾಗ ನಮಗೆ ಏನು ಸಿಗ್ತದಪ್ಪ ಅಂದ್ರ ಲಾಭ, ಆತ್ಮ ಲಾಭೋ ಪರಮ ಲಾಭ ಅಂತ ಹೇಳ್ತಾರ. ಅಲ್ಲಿ ಏನ್ ಮಾಡ್ಬೇಕು ನಾವು? ಶ್ರೋತ್ರಿಯ ಬ್ರಹ್ಮನಿಷ್ಠರಂತ ಸದ್ಗುರುಗಳ ಬಳಿ ಹೋದಾಗ ನಾವು ದೀರ್ಘದಂಡ ನಮಸ್ಕಾರಗಳನ್ನು ಮಾಡಿದಾಗ ಮಲದೋಷ, ವಿಕ್ಷೇಪ ದೋಷ, ಆವರಣ ದೋಷಗಳನ್ನು ಇರ್ತಾವ. ಅಲ್ಲಿ ಇದ್ದಂಥ ಸಂದರ್ಭದೊಳಗೆ ನಮಗೆ ಗುರು ಏನ್ ಮಾಡ್ತಾನಂತಂದ್ರ, ಇಲ್ಲಿ ಮ್ಯಾಲ್ ಕುಂತೀವಿ ಅಂದ್ರೆ ಮ್ಯಾಲ್ ಕುಂತವ್ರು ದೊಡ್ಡವರಲ್ಲ, ತೆಳಗ್ ಕುಂತವ್ರು ಸಣ್ಣವ್ರಲ್ಲ. ಅದಕ್ಕೆ ಅಣ್ಣ ಹೇಳ್ದೇನೆ ಈಗ ಕುಣಿಯೋರ್ ಕಾಲು ನೋಡ್ಬೇಕಂತ, ಹೇಳೋರ್ ಬಾಯಿ ನೋಡ್ಬೇಕಂತ ಹೇಳ್ತಾರ. ಅದಕ್ಕೆ ಎಲ್ಲಿ ಅಂದ್ರೆ ಅವ್ರು ನಿರ್ತ ಗುರುವಿನ ಯಾರೇ ಇರ್ಲಿ, ಅವರು ಇವರು ಏನು ಕೆವಿ ಬಟ್ಟೆ ಉಟ್ಕೊಂಡು ಬಂದು ದೊಡ್ಡ ಇದು ಕಡ್ಡಾಗಿ ಹಾಕೊಂಡ್ ಬಂದಾರ, ಅವರೇ ಒಂದು ಗುರು ಅಂತ ಅಲ್ಲ. ನಮಗ್ ಊರಿಗೆ ದಾರಿ ಯಾರು ತೋರಿಸ್ತಾರ? ಅದಕ್ಕ ಊರಿಂಗೆ ದಾರಿ ಯಾರು ತೋರಿದಾರೆ ಏನು, ಸಾರಾಯದ ನಿಜ ಸುಖವ ತೋರಿದಾತನೇ ಗುರು ಅಂತ ಹೇಳ್ಯಾರ. ಗುರು ಅಂತಂದ್ರ ತನಗೆ ತಿಳಿದಂತ ತತ್ವ ಚಿಂತನೆಯನ್ನು ಇನ್ನೊಬ್ರಿಗೆ ಕಲಿಸ್ತಾರ, ಅವರೇ ನಮಗ್ ಗುರು. ಅವರೇ ನಮಗ್ ಗುರು ಆಗ್ಬೇಕಾದ್ರ ಅವ್ರ ಬಗಲಾಗೆ ನಾವು ಕುಂತ್ರ ತಿಳಿಯಂಗಿಲ್ಲ. ಅವ್ರ ಮ್ಯಾಲ್ ಕುಂತಾಗ ನಾವು ತೆಳಗ್ ಕುಂತಾಗ ಅಲ್ಲಿ ಏನ್ ಮಾಡ್ಲಕ್ ಹಚ್ತಾರ ಅಂತಂದ್ರ ಶ್ರವಣ ಮಾಡ್ಲಕ್ ಹಚ್ತಾರ. ಫಸ್ಟ್ಗೆ ಶ್ರವಣ ಅಂದ್ರೇನು, ಇಲ್ಲಿ ಎಲ್ಲರೂ ಬರ್ರಿ ಅಂತ ಹೇಳ್ದ ಅಣ್ಣ ಏನಾಗ ಬಂದ್ ಏನ್ ಮಾಡ್ಬೇಕು, ನಾವು ಆಸನ ಹಾಕೊಂಡು ಕುಂದಿರ್ಬೇಕು. ಕುಂತ ಶ್ರವಣ ಆಯ್ತದು. ಮನನ, ಮನನ ಅಂತಂದ್ರೆ ಗುರುಗಳು ಅವ್ರು ಏನ್ ಆ ಬೋಧೆಯನ್ನು ಮಾಡ್ತಾರಲ್ಲ ಅದನ್ನ ನಾವು ಮನನ ಮಾಡ್ಕೋಬೇಕತ್ತದ. ಅದನ್ನ ನಾವು ಮನನ ಮಾಡ್ಕೊಂಡೆವು. ಮನನ ಮಾಡ್ಕೊಂಡು ಏನ್ ಮಾಡ್ಬೇಕು, ಮುಂದ ನಿಧಿಧ್ಯಾಸನ ಮಾಡ್ಬೇಕು. ನಿಧಿಧ್ಯಾಸನ ಹ್ಯಾಂಗ ಮಾಡ್ಬೇಕು ಅಂತಂದ್ರ, ಮಾಲಕ ಹಸುಗಳು ಮೇಯ್ಸ್ಕೊಂಡ್ ಬಂದಿರ್ತಾನ ಹೊಲ್ದಾಗ. ಹಸು ಮೇಯ್ಸ್ಕೊಂಡ್ ಬಂದ್ ಏನ್ ಮಾಡಿರ್ತಾರ ಅಂದ್ರೆ ತಂದು ಕಟ್ಟಿರ್ತಾರ. ಕಟ್ಟಿ ಮತ್ತೆ ತಮ್ಮ ಕಾಯಕವನ್ನು ಮಾಡ್ತಿರ್ತಾರ. ಅಲ್ಲಿ ಅದು ಏನ್ ಮಾಡ್ತದ ಹಸು ಅಂದ್ರ ಹೊಲದೊಳಗ ಮೇಯ್ದಿರ್ತದಲ್ಲ, ಮೇಯ್ದದ್ದು ಹೊಳ್ಳಿ ಕಕ್ಕೋತದ. ಕಕ್ಕೊಂಡು ಏನ್ ಮಾಡ್ತದಂದ್ರ ಮೆಲ್ಕಾಡಿಸ್ತಾ ಮೆಲ್ಕಾಡಿಸ್ತಾ ಅದು ಏನ್ ಮಲ್ಕೊಂಡಿರ್ತದಲ್ಲ, ವಾಚ್ಯಾರ್ಥದೊಳಗ ಹೋದ್ರ ಲಕ್ಷ್ಯಾರ್ಥದೊಳಗ ಬಂದ್ರ ನಾವ್ ಏನ್ ಮಾಡ್ಬೇಕು, ಶ್ರವಣ ಮನನ ನಿಧಿಧ್ಯಾಸನ. ನಿಧಿಧ್ಯಾಸನಕ್ಕೆ ಬಂದಿರ್ತೀವಲ್ಲ, ನಿಧಿಧ್ಯಾಸನಕ್ಕೆ ಬಂದಾಗ ಹೊಳ್ಳಿ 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 ನಾವ್ ಏನ್ ಮಾಡ್ಬೇಕಂದ್ರ, ಹೌದಲ್ಲ ಮಹಾತ್ಮರು ಇದನ್ನ ಹೇಳ್ಯಾರಲ್ಲ, ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನ್ನು ಕನಸೆಂದರಿ, ಮಾರಮರ್ದನ ಶಂಭು ಲಿಂಗವನ್ನು ಗಂಭೀರ ಸುಖದೊಳಿರಿ ಅಂತ ಅರುಪು ಅಂತ ಹೇಳಲ್ಲ. ಇದು ನಾವು ಮನುಷ್ಯರಾಗಿ ಹುಟ್ಟಿ ಬಂದೀವಿ. ಮನುಜ ಕುಲದ ಜನನದ ಲಾಭವಾಗುವುದು ಅಂದ್ರೆ ನಾನಾರಂದು ತಿಳಿಯೋದು ಅಂತಂದಾಗ ನಾವ್ ಏನ್ ತಿಳ್ಕೊಬೇಕಾಗ್ಯದ, ನಾವ್ ಇಲ್ಲಿ ಭೂಮಿಗೆ ಬಂದು ನಾವ್ ಏನ್ ಮಾಡ್ಬೇಕಾಗ್ಯದ, ಭಾಳ ಹೊಲ ಭಾಳ ಮನಿ ಏನಾರ ಬೆಳೆಸಿಟ್ರೆ ನಮ್ಮ ಹಿಂದೆ ಬರ್ತದನ್ರಿ? ನಾವು ಹೋಗೋಣ ಟಾಟಾನೇ ಮಾಡಿ ಕಳಿಸ್ತದ ಅದು. ಯಾರು ಹೆಂಡರ ಮಕ್ಕಳೇರುವಾರು ಎಲ್ಲಿ ತನಕ ಮಣ್ಣ ಮುಚ್ಚು ತನಕ. ಯಾರು ಬರ್ತಾರೆ ನಮ್ಮ ಸಂಗಟ? ಯಾರೂ ಬರ್ಲಕ್ ಸಾಧ್ಯನೇ ಇಲ್ಲ. ಏನು ಬರ್ತದ ನಮ್ಮ ಸಂಗಟ ಅಂತಂದ್ರೆ ನಾವು ಬೆಳೆಸಿದಂಥ ಆಧ್ಯಾತ್ಮ ಒಂದು ಹೌದು ಅನ್ನುವಂಗ ನಾವು ಜೀವನ ಮಾಡಿದೆವು ಅಂತಂದ್ರೆ ನಾಲ್ಕು ಮಂದಿ ನಾವು ಹೋಗುವಾಗ ಏನು ಮಾಡ್ಬೇಕು? ಕಣ್ಣೀರು ಹಾಕ್ಬೇಕು. ಕಣ್ಣೀರು ಹಾಕಿದಾಗ ನಮ್ಮ ಹೆಸರು ಹೋದ್ರು ಕೂಡ ಇಲ್ಲಿ ಉಸಿರು ಉಳಿದಿರ್ಬೇಕು. ಹಂಗೆ ನೀವು ಜೀವನ ಮಾಡ್ರಿ ಅಂತ ಯಾರು ಹೇಳ್ತಾರ? ಶ್ರೀಮನ ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿ ಅನ್ನುವಂಥ ಗ್ರಂಥದೊಳಗ 5 ನುಡಿ ಒಳಗೆ ಇಟ್ಟಾರ. ಏನ್ ಇಟ್ಟಾರ? ನಿಂದಿಸಿ ನುಡಿಯದಿರಾರನ್ನು ಮನಸ್ಸಿಗೆ ಬಂದಂತೆ ನಡೆಯದಿರಿ, ಅದಲ್ಲಿ ಕುಂದು ಒಡೆಯಾದಿರು ಕಾಮಾದಿಗಳನ್ನು ಜಯಿಸೆಂದು ಕೈ ಹಿಡಿದು ಅನುಗ್ರಹಿಸುವಂತ ಹೇಳಿರಲ್ಲ. ನಿನಗೆ ಹ್ಯಾಂಗ ಬರ್ತದ, ನಿನಗೆ ಬಂದಂಗ ನೀ ಜೀವನ ಮಾಡು, ಇನ್ನೊಬ್ಬರಿಗೆ ನಿಂದೆದ ಮಾತಾಡಬೇಡ. ನೀನು ನಿಂದಿಸಿ ನುಡಿಯದಿರ ಅವ್ರ ಮನಸ್ಸಿಗೆ ನೋವಾಗಂಗ ನೀನು ನಡ್ಕೋಬೇಡ. ನಿನಗೆ ಏನು ಬರ್ತದ ನಿನ್ನ ಪ್ರಾರಬ್ಧ ಕರ್ಮ. ಅದಕ್ಕೆ ಕರ್ಮದೊಳಗೆ 3 ಕರ್ಮಗಳದಾವ್ರಿ: ಸಂಚಿತ ಕರ್ಮ, ಆಗಾಮಿ, ಪ್ರಾರಬ್ಧ ಕರ್ಮಗಳು. ಆ ಕರ್ಮದೊಳಗೆ ನಿನಗೆ ಏನು ಬಂದದ ನೀನು ಊಟ ಮಾಡು, ಇನ್ನೊಬ್ರಿಗೆ ಹೋಗಿ ನಿಂದೆದ ಮಾತಾಡೋರ್ ಮನಸ್ಸನ್ನು ನೋವಾಗಂಗ ನೀ ಮಾಡಬೇಡ ಅಂತ ಏನು ಹೇಳ್ತಾರ? ನಮಗೆ 5 ನುಡಿ ಒಳಗೆ ಏನು ಇಟ್ಟಾರಂದ್ರ, ಭವಮಾಲೆ ಗಲಸು ಕುಸಿಯದಿರೆಡರು ಬಂದು ಕವಿಯಾಲೆಂಜಾದಿರು ಸಂಪದದೊಳು ತವಮಾದ ಒಳೆದಿರು ತತ್ವ ಸಂತತಿ ಅನ್ನಂತ. ಇವಷ್ಟು ನಮ್ಮ ಮದಗಳನ್ನು ಕಳಿಬೇಕಂದ್ರೆ ಯಾರು ಬೇಕಾಗ್ತದಂದ್ರ ಒಬ್ರು ಶ್ರೋತ್ರಿಯ ಬ್ರಹ್ಮನಿಷ್ಠರಾದಂಥ ಸದ್ಗುರುಗಳು ಸಿಕ್ಕಾಗ ಏನತ್ತದ. ಅದಕ್ಕೆ ಯಾರ ಪಾದಕ್ಕೆ ರೀ? ಶ್ರೀಮಂತರ ಮನೆಯಾಗ ನಾವು ಅವ್ರಿಗೆ ಹೋಗಿ ನಮ್ಮ ಮಂದಿ ಮಕ್ಳು ಭಾಳ ಶ್ರೀಮಂತರ ಅದಾರಪ್ಪ, ಅವ್ರ ಪಾದಕ್ಕೆ ಹೋಗಿ ನಾವು ಬೀಳ್ಬೇಕಂತ ಬಿದ್ದೆ ಅಂದ್ರೆ ಏನತ್ತದ್ರಿ? ಏನು ಆಗ್ಲಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಒಬ್ರು ಗುರುವಿನ ಪಾದಕ್ಕೆ ಹೋಗಿ ನಾವು ಶರಣಾಗತರಾದಾಗ ಏನತ್ತದ್ರಿ? ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣವ ಕೆಂಡ ನುಂಗಿದಂತೆ, ಗುರು ಚರಣದ ಮೇಲೆ ತನುವು ತಂದಿರಿಸಿದರೆ ಸರ್ವಾಂಗಮಯ ಲಿಂಗ ಕಾಣುವ ರಾಮನಾಥ ಅಂತ. ಅವರಲ್ಲಿ ಏನಿರ್ತದ ಅದಕ್ಕೆ ಮಹಾತ್ಮರಲ್ಲಿ ಅವ್ರ ಪಾದದ್ದು ಸ್ಪರ್ಶೆ ಆಗ್ತದ, ಅವ್ರ ಹಸ್ತದ್ದು ಸ್ಪರ್ಶೆ ಆಗ್ತದ, ಅವ್ರು ನೋಡುವಂಥ ದೃಷ್ಟಿಕೋನದಲ್ಲಿ ಒಂದು ಸ್ಪರ್ಶೆ ಇರ್ತದ, ಅವ್ರು ನುಡಿಯುವಂಥ ಮಾತಿನಲ್ಲಿನೂ ಏನಿರ್ತದ ತತ್ವಗಳು ಇರ್ತಾವ. ಅಲ್ಲಿ ಮಾತು ಹೆಂಗಿರ್ತಾವಂದ್ರ ಅಲ್ಲಿ ಮಾತು ಸಿದ್ಧಿನೇ ಇರ್ತಾವ ಹೊರ್ತನು ಹೆಂಗೋ ಮಾತಿರಂಗಿಲ್ಲ. ಅದಕ್ಕೆ ಏನು ಹೇಳ್ತಾರ ಮಹಾತ್ಮರು ಅಂದ್ರೆ ಯಾರ ಸಂಘ ನಾವು ಮಾಡ್ಬೇಕು. ಬೆಂಕಿ ಸಂಘ ಮಾಡಿದ್ರ ಮರ ಮರ ಮತನಿಸಿ ಕಿಚ್ಚು ಹುಟ್ಟಿತು ಅಂತ. ಮಹಾತ್ಮರ ಸಂಗಟ ದರ್ಶನ ಮಾಡಿದಾಗ ಏನಾಗ್ತದ, ಅಲ್ಲಿ ಆಧ್ಯಾತ್ಮ ಚಿಂತನೆಗಳನ್ನೇ ಉಂಟಾತಾವ. ಮತ್ತು ಸಜ್ಜನರ ಒಡನಾಟ ಹೆಬ್ಜಿಯನ್ನು ಮೆಲದಂತ ಹೇಳ್ತಾರ. ದುರ್ಜನರ ಒಡನಾಟ ನಾವು ಕಟ್ಟಿ ಕುಂತ ಮಾತಾಡ್ತಿದ್ದೇವೆ ಅಂದ್ರೆ ಅವ್ರ ಸಂಗಟ ಮಾತಾಡಿ ನೋಡ್ರಿ, ಅಲ್ಲಿ ಜಗಳನೇ ಉಂಟಾತದ. ಇಲ್ಲಿ ಮಹಾತ್ಮರ ಸಂಗಟ ಮಾತಾಡಿ ನೋಡ್ರಿ, ಒಂದ್ ಎರಡು ನುಡಿಗಳು ತತ್ವ ಚಿಂತನೆಗಳು 10 ನುಡಿ ಒಳಗೆ ಒಂದರ ನುಡಿ ನಮಗೆ ಸಿಗ್ಬೋದು. ಅದಕ್ಕೆ ಸಜ್ಜನರ ಒಡನಾಟ ಹೆಬ್ಜಿಯನ್ನು ಮೆಲದಂತೆ, ದುರ್ಜನರ ಒಡನಾಟ ಬಚ್ಚಲ ರೊಜ್ಜಿನಂತೆ ಕಾಣೋ ಸರ್ವಜ್ಞ ಅಂತ. ಇಲ್ಲಿ ಆಧ್ಯಾತ್ಮದ ಚೌಕಟ್ಟು ನಮಗೆ ಏನು ಮಾಡಿಕೊಡ್ತದಂದ್ರ ಇದು ಎಲ್ಲ ಭವ ಬಂಧನ ಬಿಡಿಸಿ ಪರಮ. ಅದಕ್ಕೆ ಅಕ್ಕ ಹೇಳಿದ್ಲು ಹಿಂದೆ 12ನೇ ಶತಮಾನದೊಳಗೆ ಅಕ್ಕ ಮದೇವಿ ಏನು ಹೇಳಿದ್ಲು, ಆಕಿನ ಒಬ್ರು ಶ್ರೀಮಂತರ ಮಗಳು, ಆಕೇನು ಬಡತನ ಎಲ್ಲಾರ ಹೋಗಿ ಕಂಡಪಟ್ಟಿ ಮಕ್ಕಳದಾವ ಬಿಟ್ಟಾರಂತಲ್ಲ, ಒಬ್ಬಕಿನ ಮಗಳು ಎಷ್ಟೋ ದಿನ ತಪಗೈದು ಆ ತಾಯಿನ ಎತ್ತಿದ್ರು ಅವರು. ಹೆತ್ತಂಥ ಸಂದರ್ಭದೊಳಗೆ ಆ ತಾಯಿ ಏನು ಮಾಡಿದ್ಲು? ಬಿಟ್ಟು ಹೋಗ್ಬಿಟ್ಲು. ಬಿಟ್ಟು ಹೋದ್ಲಕ್ಕಿ ಆ ತಾಯಿ ಏನು ಹೇಳಿಲ್ಲ ಅಂತಂದ್ರ, ಸಾಸ್ವಿ ಕಾಳಟ್ಟು ಸುಖಕ್ಕಾಗಿ ಸಾಗರದಷ್ಟು ದುಃಖ ನೋಡಂತ ಹೇಳಿದ್ರು. ಅಲ್ಲಂ ಪ್ರಭುರು ಹೇಳಿದ್ರು, ತಾಯಿಯು ಹೇಳಿದ್ಲು. ಅಲ್ಲಿ ಸುಖ ಇಲ್ಲ, ಅಲ್ಲಿ ಏನು ನಮ್ಮ ಸಂಸಾರದ ಜಂಜಾಟದೊಳಗ ಅಲ್ಲಿ ಏನೇನು ಸುಖ ಇಲ್ಲ. ಅದಕ್ಕೆ ಗುರುಲಿಂಗ ದೇವ್ರನ್ನ ಎಲ್ಲಿಂದ ತಾನು ಉಡತಾಡಿನಿಂದ ಬಿಟ್ಟು ಕಲ್ಯಾಣಕ್ಕೆ ಹೋಗೋವರೆಗೂ ಆ ಗುರುಲಿಂಗ ದೇವ್ರನ್ನ ನಾಮಸ್ಮರಣೆಯನ್ನು ಮಾಡ್ಕೊತ ಹೋದಲ್ಲ. ಅದಕ್ಕೆ ಎಲ್ಲರಿಗೆ ಸಿದ್ಧಾರೂಢರದ್ದು ತಗೊಂಡ್ರ ಅಣ್ಣ ಇನ್ನ ಈಗ ಸಿದ್ಧಾರೂಢರು ಎಲ್ಲಿದ್ರಿ? ಚಳಕಾಪುರದಾಗ ಹುಟ್ಟಿದ್ರು. ಚಳಕಾಪುರದಿಂದ ಎಲ್ಲಿಗೆ ಹೋದ್ರು? ಗುಡುಗುಂಟಿಗೆ ಹೋದ್ರು. ಗುಡುಗುಂಟಿನಿಂದ ದೇಶ ಸಂಚಾರ ಮಾಡ್ಕೊಂತ ಹುಬ್ಬಳ್ಳಿಗೆ ಹೋದ್ರು. ಹುಬ್ಬಳ್ಳಿಗೆ ಹೋದ್ರು ಕೂಡ ಮಹಾತ್ಮರಿಗೆ ಕಾಡೋರು ಭಾಳ ಮಂದಿ ಇರ್ತಾರ, ಒಳ್ಳೆ ಇದಕ್ಕ ವಿಘ್ನಗಳು ಭಾಳ ಅಂತ. ಅಲ್ಲಿ ಏನ್ ಮಾಡಿದ್ರು? ಸಿದ್ಧಾರೂಢರಿಗೆ ಬೆಂಕಿ ತಲೆ ಮೇಲೆ ಇಟ್ರು, ಅವ್ರು ಏನೂ ಅಲ್ಲಿಲ್ಲ. ಹಾಳವಾಯ ಧುಮುಕಿದ್ರು, ಅವ್ರು ಏನೂ ಅಲ್ಲೇ ಇಲ್ಲ. ಅವ್ರು ಎದಕ್ಕಾದ್ರಿ ಮಹಾತ್ಮರಾದ್ರು. ನಾವ್ರಿ ಯಾರನ್ನೋ ಒಬ್ರು ಏನೋ ಒಂದಂದ್ರ ನಾವು ಇನ್ನೊಂದು ಒಂದು ಬರ್ಬೇಕಂತೀವಿ ನಾವು. ಅದಕ್ಕೆ ನಾವ್ ಏನಾಗಿವಿ? ನಾವು ಮಾನವರಾಗಿವಿ. ಅವ್ರೇನಾಗ್ಯಾರ? ಮಹಾತ್ಮರಾಗ್ಯಾರ. ಮಹಾತ್ಮರು ಆಗ್ಬೇಕಾದ್ರೂ ಕೂಡ ಏನಾಗ್ಬೇಕಂದ್ರ ಭಾಳ ನೊಂದು ಬೆಂದು ಏನೇ. ಅದಕ್ಕೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಇಟ್ರಲ್ಲ, ನಿಂದಿಸಿ ನುಡಿಯದಿರ ಆರನ್ನು ಮನಸ್ಸಿಗೆ ಬಂದಂತೆ ನಡೆಯದಿರಿಯದಲ್ಲಿ ಕುಂದು ಒಡೆಯದಿರು ಕಾಮಾದಿಗಳನ್ನು ಜಯಿಸೆಂದು ಕೈ ಹಿಡಿದು ಅನುಗ್ರಹಿಸುವಂತೆ ಇದ್ರಲ್ಲ. ನಾವು ಹೆಂಗಿರ್ಬೇಕು ಅಂತಂದ್ರ ಇಲ್ಲಿ ಜನರೊಳಗೆ ನಾಲ್ಕು ಮಂದಿ ಒಳಗೆ ಮಧ್ಯದೊಳಗೆ ಇರ್ಬೇಕಾದ್ರೂ ಕೂಡ ನಮ್ಮಲ್ಲಿ ಏನಿರ್ಬೇಕಂದ್ರ ತಾಳ್ಮೆ ಇರ್ಬೇಕು. ತಾಳ್ಮೆ ಕಲ್ಕೋಬೇಕಾದ್ರೆ ಎಲ್ಲಿ ಹೋಗ್ಬೇಕು? ಸತ್ಸಂಗ. ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ, ನಿರ್ಮೋಹತ್ವೇ ನಿಶ್ಚಲತತ್ವ, ನಿಶ್ಚಲತತ್ವೇ ಜೀವನ ಮುಕ್ತಿ. ನಾವು ಜೀವನ ಮುಕ್ತಿಗೆ ಹೋಗ್ಬೇಕಾದ್ರೆ ಎಲ್ಲಿ ಹೋಗ್ಬೇಕಂದ್ರ ಸತ್ಸಂಗನೇ ಮಾಡ್ಬೇಕು. ಇಲ್ಲಿ ಬಂದ್ರು ನೋಡ್ರಿ ಎಲ್ಲರೂ ಇವತ್ತ, ಮೊನ್ನೆ ಯಾರೋ ಬಂದಿದ್ದಿಲ್ಲ, ಬಂದಾಗ ಯಾಕೆ ಬಂದ್ರು ಅಂದ್ರ ಅಯಸ್ಕಾಂತ ಹ್ಯಾಂಗ ಒಂದ್ ಸ್ವಲ್ಪ ತಲೆ ಒಳಗೆ ಅವ್ರದ್ದು ಪೂರ್ವ ಜನ್ಮದ ಪುಣ್ಯ ಇತ್ತು, ಜಟ್ಟಪ್ಪ ಮುತ್ತನ ಗುಡಿಗೆ ಬರ್ತದ. ಇಲ್ಲಿ ಇನ್ನ ಈಗ ನಾನು ನೋಡಿದೆ, ಇಲ್ಲಿ ತಾಕತ್ತ ಜಟ್ಟಪ್ಪ ಮುತ್ತಂದ ಎಷ್ಟು ತಾಕತ್ತದ. ನಾ ಹಿಂದ ರೇವಣ ಸಿದ್ದೇಶ್ವರರ ಪುರಾಣ ಹಚ್ಚಿದಾಗ ನಾನು ಇಲ್ಲಿ ಬಂದಕ್ಕೆ ನಾನು ನೋಡಿದ್ದಿಲ್ಲ. ಇನ್ನೇ ಗಾರ್ಡನ್ ತೋರಿಸಿದ್ರು ಅವರು, ದ್ವಾರ ಬಾಗಿಲವನ್ನು ತೋರಿಸಿದ್ರು. ಅಲ್ಲಿ ದ್ವಾರ ಬಾಗಿಲ ಮಾಡ್ಲಕ್ಕೂ ನಮ್ಮ ಕೈಯಾಗ ಏನೂ ಇಲ್ಲ, ಗಾರ್ಡನ್ ಮಾಡ್ಲಕ್ಕೂ ನಮ್ಮ ಕೈಯಾಗ ಏನಿಲ್ಲ. ಅಲ್ಲಿ ಏನಿರ್ತದ ಅಂದ್ರೆ ಒಂದು ದೊಡ್ಡ ಅಪಾರವಾದಂಥ ಒಂದು ಶಕ್ತಿ ಇರ್ತದ. ಅಲ್ಲಿ ಶಕ್ತಿ ಇದ್ರೆ ಆ ಶಕ್ತಿ ಒಳಗೆ ಗದ್ದಿಗೆ ಒಳಗೆ ಕೂತು ಮಾಡಿಸ್ಕೋತಾರಲ್ಲ, ಅವ್ರ ಶಕ್ತಿ ಅಪಾರವಾದಂಥ ಶಕ್ತಿ ಅದ. ಇಲ್ಲಿ ಇವರು ಬರ್ಬೇಕಾದ್ರೆ ಇವ್ರದ್ದು ಏನದಂದ್ರೆ ಪೂರ್ವ ಜನ್ಮದ ಏನೋ ಪುಣ್ಯ ಇರ್ತದ. ಪುಣ್ಯ ಇದ್ರೆ ಮಾತ್ರ ಇಲ್ಲಿಗೆ ಬರ್ಗೊಡ್ತದ. ಇಲ್ಲಂತಂದ್ರ ನಾವು ಅಲ್ಲೇ ಮನ್ಯಾಗ ಕುಂತ ಕೇಳಿದ್ರಾಯ್ತು ಬಿಡು ಅಂತೀವಿ ನಾವು. ಎಲ್ಲಿ ಹೋಗೋದು? ಜಟ್ಟಪ್ಪ ಗುಡಿಗೆ ನಡ್ಕೋತ ಹೋಗ್ಬೇಕು, ತಂಡ್ಯಾಗ ಹೋಗ್ಬೇಕು. ಯಾಕೆ ಹೋಗ್ಬೇಕು? ಯಾಕೆ ಅವ್ರ ಕರ್ಮ ಹರಿದಿಲ್ಲಿನ ಪ್ರಾರಬ್ಧ ಕರ್ಮಗಳು ಅಲ್ಲಿ ಬಿಡುಗಡೆ ಆಗಲಿಲ್ಲ ಅಂತಂದ್ರ ಅಲ್ಲಿ ಒಂದು ಏನು ಮಾಡ್ತದಂದ್ರೆ ಬಲಿ ಒಳಗೆ ನಾವು ಎಲ್ಲಿ ಸುಖ ಸಿಗ್ತದಂದ್ರೆ ಹೊಲ ಹಿಡಿದ್ರೆ ಸುಖ ಸಿಗ್ತದ, ಮಕ್ಳು ಆಡಿದ್ರೆ ಸುಖ ಸಿಗ್ತದ, ನಾವು ಏನೇ ಮಾಡಿದ್ರೆ ಸುಖ ಸಿಗ್ತದಂತೀವಿ. ಸುಖ ಎಲ್ಲಿ ಸುಖ ಹುಡುಕ್ಯಾಡಿದ್ರೆ ಸುಖನೇ ಇಲ್ಲ. ಎಲ್ಲಿ ಅದು ಸುಖ ಅಂತಂದ್ರ ಒಂದು ಹುಳವನ್ನು ಏನು ಮಾಡ್ತಂದ್ರೆ ತನ್ನ ಜೊಲ್ಲಿನಿಂದನೇ ಒಂದು ಬಲಿಯನ್ನು ಹೆಣಿತು. ಬಲಿ ಹೆಣಿತು, ಅದು ಬಲಿ ಹೆಣದು ಹೊರಗೆ ಕುಂತ ಹೆಣಿಬೇಕಾಗಿತ್ತು, ಗೊತ್ತಾಗಲಿಲ್ಲ ಅದಕ್ಕೆ. ಎಲ್ಲಿ ಕುಂತ ಹೆಣಿತು? ಒಳಗ ಕುಂತ ಹೆಣಿತು. ಒಳಗೆ ಕುಂತ ಹೆಣದು ಏನು ಮಾಡ್ತು? ಹೊರಗೆ ಬರ್ಬೇಕಂತ ಕಾಲು ಅದಕ್ಕೆ ಸಿಗಿಬಿದ್ದು ಸಿಗಿಬಿದ್ದು ಅದು ಒಳಗ ಬಿದ್ದು ಪ್ರಾಣ ಕೊಟ್ಟಿತು.
ನಾವು ರೀ, ನಾವು ಒಂದು ಸಂಸಾರದ ಚೌಕಟ್ಟಿನೊಳಗೆ ಕುಂತು ಜಟ್ಟೆ ಕುಂತನ ಗುಡಿಗೆ ಹೋಗೋದಾಗಲ್ಲ, ನಮಗೆ ಕಾಸಗತ್ರ ಮಠಕ್ಕೆ ಹೋಗೋದಾಗಲ್ಲ, ನಮಗೆ ಪ್ರವಚನ ಕೇಳೋದಾಗಲ್ಲ. ಏನೇನ ವಯಸ್ಸಾಗಿಲ್ಲ. ವಯಸ್ಸು ಯಾವಾಗ ರೀ? ನಾವು ಗೋಡೆ ಕುಂದ್ರಾಕ ಕಿವಿ ಕೇಳಂಗಿಲ್ಲ, ಗೋಡೆ ಕುಂದ್ರಾಕ ಬರಂಗಿಲ್ಲ, ಸೊಂಟ ಹೊಡಿತದ. ಅವಾಗ ಕೇಳಿ ಏನು ಮಾಡೋರು ನಾವು? ಅವಾಗ ನಿಂದ್ರಲ್ರಿ. ಅದಕ್ಕೆ ಹೇಳ್ತಾರ್ರಿ, ಪ್ರವಚನಕ್ಕ ಶಾಸ್ತ್ರಕ್ಕ ಶ್ರವಣ ಮಾಡ್ಲಕ್ ಬರ್ಲಾಕ ಬರ್ಗೊಡಂಗ್ಲಂತ್ರಿ. ಬರ್ಗೊಟ್ರ ಕುಂದ್ರಗೊಡಂಗ್ಲಂತ, ಕುಂದ್ರಗೊಟ್ರ ಕೇಳ್ಗೊಡಂಗ್ಲಂತ, ಕೇಳ್ಗೊಟ್ರ ತಿಳಿಗೊಡಂಗ್ಲಂತ, ಒಂದು ವೇಳೆ ತಿಳಿತಂದ್ರೆ ಉಳ್ಗೊಡಂಗ್ಲಂತ. ಅಲ್ಲಿ ಏನಿರ್ತದ, ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಇರ್ತಾವಲ್ಲ, ಅದಕ್ಕೆ ನಾವು ಏನು ಮಾಡ್ಬೇಕಾಗ್ಯದ ಅಂತಂದ್ರೆ ಏನೇ ನೂರು ತೊಂದರೆಗಳಿರಲಿ, ಅದು ಹ್ಯಾಂಗ ಬಲಿ ಒಳಗ ಕುಂತ ಹೆಣದು ಒಳಗ ಸತ್ತು ಹೋಯ್ತು, ನಾವು ಒಳಗ ಸಂಸಾರ ಅನ್ನುವಂಥದ್ದು. ಇದು ಶಾಸ್ತ್ರ ಕೇಳಿದ್ವಿ ಅಂತಂದ್ರೆ, ಪ್ರವಚನ ಕೇಳಿದಂದ್ರ ಹೌದಲ್ಲ, ಇದು ಬಲಿ ಅನ್ನುವಂಥದ್ದು ಸಂಸಾರ ಅದ. ಈ ಸಂಸಾರವನ್ನು ಜಂಜಾಟವನ್ನು ಬಿಟ್ಟು ಹರಿದು ಹೋಗ್ಬೇಕು. ಎಲ್ಲೇ ಮಹಾತ್ಮರು ಮಾತಾಡ್ತಿರ್ತಾರಲ್ಲ, ಅಲ್ಲಿ ನಾವು ಹರಿದು ಹೋಗ್ಬೇಕಾಗ್ತದ. ಸುಖ ಎಲ್ಲರಿಗೆಲ್ಲೈತ್ರೆವ್ವ, ದುಃಖ ತುಂಬ್ಯಾದ ಮರ್ತ್ಯಾದ ಮ್ಯಾಲ. ಸುಖ ಎಲ್ಲದ ಯಾರಿಗಿಲ್ಲ. ಬಂಗಾರ ಬಳಿ ಹಾಕೊಂಡಿವಿ ಅನ್ನೋರಿಗೆ ಸುಖ ಇಲ್ಲ, 100 ಕೋಟಿ ಆಸ್ತಿ ಹಿಡ್ದೇವ್ ಅನ್ನೋರಿಗೆ ಸುಖ ಇಲ್ಲ. ಎಲ್ಲಿ ಸುಖ ಅದ ಅಂತಂದ್ರೆ ಒಂದೇ ಒಂದು ತಾಸರಲ್ಲಿ, ಅರ್ಧ ತಾಸರಲ್ಲಿ ಇಲ್ಲಿ ಒಂದು ಮಹಾತ್ಮರ ಸನ್ನಿಧಿ ಒಳಗೆ ಕುಂತೇವು ಅಂದ್ರೆ ಎಲ್ಲ ಸುಖ. ಹ್ಯಾಂಗ ಕೂಸು ಆಡ್ತಾ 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 ಆಟಿಕೆ ಸಾಮಾನು ಬೇಡಿ ಅಡ್ಡಿ ಮಾಡಿ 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 ಅಳ್ತದ, ಅತ್ತು ನಿದ್ದೆ ಹತ್ತಿದಾನೆ ಬಿಟ್ಟು ಬಿಡ್ತದಲ್ಲ, ಹಂಗೆ ವಾಚಾರ್ಥದೊಳಗೆ ಹೋದಾಗ ಲಕ್ಷ್ಯಾರ್ಥದೊಳಗೆ ಬಂದು ಜಟ್ಟ ಕುಂತನ ಗುಡ್ಯಾಗ ಕುಂತು ಬಿಡ್ರಿ ನೀವು. ಏನು ಈ ಸದ್ ಏನಾದ್ರೂ ಯಾರ ತಲೆಗೆ ಏನದ, ಹೊಲ ಅದಾವ, ಮನಿ ಅದಾವ, ಬಂಗಾರ ಅದಾವ, ಏನಾರ ಐತಿ, ಚಾವಿ ಹಾಕಿ ಬಂದಿ ಮನೆಗೆ ಏನಾರ ಇಲ್ಲ. ಯಾರನ್ನ ಅಂತ ಮಹಾತ್ಮರು ಬಂದ್ರಂದ್ರೆ ಅವ್ರ ನುಡಿ ಒಳಗೆ ಮಗ್ನ ಆಗಿಬಿಡ್ತದಲ್ಲ, ಅದಕ್ಕೆ ಇದು ಶ್ರವಣ ಅಂತಾರೆ. ಇದಕ್ಕೆ ಶ್ರವಣ ಅಂದ್ರ ನಾವು ಏನು ಮಾಡ್ಬೇಕಾಗ್ಯದ ಅಂದ್ರೆ ಈ ಜನ್ಮವನ್ನು ಎತ್ತಿ ಬಂದೀವಿ. ಅದಕ್ಕೆ ಮಹಾತ್ಮರು ಯಾಕಾದ್ರು ಮುತ್ತು ಹುಟ್ಟಿತು ಸಂಪಿಯಲ್ಲಿ, ರತ್ನ ಹುಟ್ಟಿತು ಪಾಷಾಣದಲ್ಲಿ, ಎಲ್ಲ ಶಿವ ಶರಣರು ಹುಟ್ಟಿದ್ರು ತಾಯಿ ಗರ್ಭದಲ್ಲಿ ಅಂತ. ಅವರು ತಾಯಿ ಗರ್ಭದಿಂದ ಬಂದು ಏನು ಮಾಡಿದ್ರು, ಆಧ್ಯಾತ್ಮದ ಚೌಕಟ್ಟನ್ನು ಹಿಡಿದು ಅದು ಇದು ಒಂದು ಜನ್ಮ ಎತ್ತಿ ಬಂದೀವಲ್ಲ ತಾಯಿ ಗರ್ಭಕ್ಕೆ ಬರಲ್ಲ. ಅದಕ್ಕೆ ನೋಡ್ರಿ, ಶಾಸ್ತ್ರ ಅನ್ನುವಂಥದ್ದು ಏನದಂದ್ರ ದದ್ದ ಬೀಜ ಅಂತ ಹೇಳ್ತಾರ್ರಿ. ದದ್ದ ಬೀಜ ಅಂತಂದ್ರ ಹುರಿದ ಬೀಜ ಬಿತ್ತಿಲಾಕ ಹೋದ್ರ ನಾಟಂಗ್ಲ ಅಂತ ಹೇಳ್ತಾರ. ಮಹಾತ್ಮರ ಕೈಯಾಗ ಸಿಕ್ಕಾಗ ಉರಿವ ಕೆಂಡದ ಮೇಲೆ ತೃಣವ ತಂದಿರಿಸಿದರೆ ಆ ತೃಣವ ಕೆಂಡ ನುಂಗಿದಂತೆ, ಗುರು ಚರಣದ ಮೇಲೆ ತನವ ತಂದಿರಿಸಿದರೆ ಸರ್ವಾಂಗಮಯ ಲಿಂಗ ಕಾಣುವಂತ ಹೇಳ್ತಾರಲ್ಲ. ದದ್ದ ಬೀಜ ವಾಚಾರ್ಥದೊಳಗೆ ದದ್ದ ಬೀಜ ಅಂದ್ರ ಹುರಿದ ಬೀಜ ಏನ್ ಬಿತ್ತಿಟ್ರೆ ನಾಟಂಗ್ಲು. ಗುರುವಿನ ಕೈಯಾಗ ಬಂದು ನಾವು ಸಿಕ್ಕಾಗ ಏನ್ ಮಾಡ್ತಾರ ಗುರು, ಹೊಳ್ಳಿ ತಾಯಿ ಗರ್ಭಕ್ಕೆ ಬರ್ಲಾರ್ದಂಗ ಮಾಡ್ತಾರ. ತಾಯಿ ಗರ್ಭಕ್ಕೆ ಬರ್ಬೇಕಾದ್ರ ತಾಯಿ 9 ತಿಂಗಳ ಹುಳಿ ಖಾರ ಉಪ್ಪು ಉಂಡಾಗ ನಮಗೆ ಏನಾಗ್ತದಂದ್ರ ಹಳ್ಳೆತ್ತಿಗೆ ಬಡದಾಗ ಕುಕ್ಕುಟ ಆಸನವನ್ನು ಹಾಕೊಂಡು ನಾವು ಕೂತು ಮಲಮೂತ್ರದೊಳಗ. ಅದಕ್ಕೆ ಜಾನಪದ ಸಾಹಿತ್ಯಗಾರ ತಾಯಿ ಹೇಳ್ತಾಳ, ಹಿಂದ ಮಾಡಿದ ಕರ್ಮದಿಂದಲಿ ಒದಗಿ ಬಂದೆನು ತಾಯಿ ಉದರಲಿ, ಒದರಲೇಕೆ ಶಬ್ದವಿಲ್ಲವೋ ಕ್ಷಮಿಸು ಮಾದೇವ. ಕೂಸಂತದಂತ ಭಗವಂತ ನನ್ನ ಒಳಗೆ ಕುಂತು ಒದರ್ಲಾಕೂ ನನಗೆ ಶಬ್ದ ಇಲ್ಲ, ಏನೂ ಇಲ್ಲ, ಇನ್ನೊಮ್ಮೆ ನನಗೆ ಈ ಜನ್ಮಕ್ಕ ತಾಯಿ ಗರ್ಭಕ್ಕೆ ಹಾಕ್ಲಾರ್ದಂಗೆ ಮಾಡು. 7ನೇ ತಿಂಗಳದಾಗ ಹುಟ್ಟಿದ್ರ ಕೂಸು ಬದುಕ್ತದ, 8ನೇ ತಿಂಗಳದಾಗ ಹುಟ್ಟಿದ ಕೂಸು ಬದುಕಲ್ಲ ಅಂತ ಎಲ್ಲರೂ ಹೇಳ್ತಾರೆ. ನಮ್ಮ ಹಳ್ಳಿ ವಾತಾವರಣದಾಗೂ ಕೂಡ ಹೇಳ್ತಾರೆ. ಯಾಕೆ ಬದುಕಂಗಿಲ್ಲ? 8ನೇ ತಿಂಗಳದಾಗ ಅದಕ್ಕೆ ಏನು ಬಂದಿರ್ತದಂದ್ರ ಜ್ಞಾನೋದಯ ಆಗಿರ್ತದಂತ. 8ನೇ ತಿಂಗಳದಾಗ ಕೂಸಿಗೆ 7ನೇ ತಿಂಗಳದಾಗ ಜ್ಞಾನೋದಯ ಆಗಿರಲ್ಲ. 8ನೇ ತಿಂಗಳದಾಗ ಜ್ಞಾನೋದಯ ಆದಾಗ ಅಲ್ಲಿ ಭಗವಂತನ ಕುರಿತು ಏನು ನಾಮಸ್ಮರಣೆ ಮಾಡ್ತಿರ್ತದ, ಭಗವಂತ ನನ್ನ ತಾಯಿ ಉಂಡಂತ ಹುಳಿ ಖಾರ ಉಪ್ಪು ನನಗೆಲ್ಲ ತೆಲಿಗೆ ಬಡಿಸ್ಕೊಂಡು ನನಗೆ ಈ ಜಾಠರಾಗ್ನೆಯಲ್ಲಿ ನನಗೆ ಒದ್ದಾಡಿ ಸಾಕಾಗ್ಯದ ಭಗವಂತ, ನಾ ಹೊರಗೆ ಹೋದಿಂದ ಏನು ಮಾಡ್ತೀನಿ, ನಾ ಕೆಟ್ಟದ್ದು ಕೇಳಲ್ಲ, ಕೆಟ್ಟದ್ದು ನೋಡಲ್ಲ, ಕೆಟ್ಟದ್ದು ಮಾತಾಡಲ್ಲಪ್ಪ, ಇನ್ನೇನು ನನ್ನ ತಾಯಿ ಗರ್ಭಕ್ಕ ಬರ್ಲಾರ್ದಂಗ ಮಾಡು ಭಗವಂತ ಅಂತ ತಾಯಿ ಭಗವಂತನ ಕುರಿತು ತಾಯಿ ಕುಕ್ಕುಟ ಆಸನದೊಳಗೆ ಕುಂತು ಬೇಡದಿರ್ತದಂತ. ಅದಕ್ಕೆ 8ನೇ ತಿಂಗಳದಾಗ ಕೂಸು ಭಗವಂತನ ಕುರಿತು ನಾಮಸ್ಮರಣೆ ಮಾಡಾಗ ಅವಾಗ 8ನೇ ತಿಂಗಳದಾಗ ಉಳಿಯಂಗಿಲ್ಲ ಅಂತದ. ಹೊರಗೆ ಬಂದಿಂದ ನಾವು ಏನು ಮಾಡ್ತೀವ್ರಿ, ಎಲ್ಲನೂ ನಂದೇ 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 ಅಂದ್ ಏನು ಮಾಡ್ತೀವಿ, ಮತ್ತೆ ಹೊಳ್ಳಿ ತಾಯಿ ಗರ್ಭಕ್ಕನೇ ಬರ್ತೀವಿ. ಅದಕ್ಕೆ ತಾಯಿ ಗರ್ಭಕ್ಕನೇ ಬರ್ಬೇಕಾದ್ರ ಶಾಸ್ತ್ರ ಪುರಾಣಗಳು ಸಿಕ್ಕಿತು ಅಂದ್ರೆ ಏನು ಮಾಡ್ತಾರ, ಗುರುವಿನ ಕೈಯಾಗ ಸಿಕ್ಕಾಗ ಇನ್ನೊಮ್ಮೆ ಅಂದ್ರೆ ಯಾಮೋಹ ಕಳಿತಾರ್ರಿ. ಏನು ಯಾಮೋಹ ಕಳಿತಾರಂದ್ರ ತತ್ ತ್ವಮ್ ಹಸಿ, ಅದೇ ನೀನು ಭಗವಂತನ ಸ್ವರೂಪ ನೀನಿದ್ದಿ. ನಮ್ಮ ಒಳಗಿರುವಂತ ನಾವು ಏನು ಮಾಡ್ಬೇಕಂದ್ರ ಫಸ್ಟಿಗೆ ಗುರುವಿನ ಪಾದಕ್ಕೆ ಹೋಗಿ ಬೀಳಾಗ ಮಲದೋಷ, ವಿಕ್ಷೇಪ ದೋಷ, ಆವರಣ ದೋಷಗಳನ್ನಿದ್ದಾಗ ಗುರು ಏನು ಮಾಡ್ತಾನಂದ್ರ 1 ಕೋಟಿ ರೂಪಾಯಿ ಕೊಟ್ಟು ನಾವು ಮನೆ ಕಟ್ಸಿರ್ತೀವಿ. ಆ ಮನೆಗೆ ಅವಶ್ಯವಾದದ್ದು ಏನದ್ರಿ, ಅವಶ್ಯವಾದದ್ದು ಏನು ಬೇಕಾಗ್ಯದ್ರಿ ಅಲ್ಲಿಗೆ? ಒಂದು ಬಾರಿಗೆ ಬೇಕಾಗ್ತದ್ರಿ. ಆ ಬಾರಿಗೆ ಇತ್ತು, ಅದು 1 ಕೋಟಿ ರೂಪಾಯಿ ಕೊಟ್ರು ಆ ಮನೆ ಸ್ವಚ್ಛತಾ ಆಗಿರ್ತದೆ. ಅದೇ 1 ಕೋಟಿ ರೂಪಾಯಿ ಕೊಟ್ಟು ಬಾರಿಗೆನೇ ತರಲಿ, ನಾವು ಹಂಗೆ ನೋಡ್ಕೋತ ಇರ್ತೀವಿ ಅಂತಂದ್ರೆ ಎಷ್ಟು ದಿನ ರೀ, 2 ದಿನ ಬೇಡ 3 ದಿನಕ್ಕೆ ಮತ್ತೆ ಹೊಲಸಾಗ್ತದ. ಇಲ್ಲಿ ನಮಗೆ ಮಹಾತ್ಮರು ಏನು ಮಾಡ್ತಾರಂತಂದ್ರ ದಿನನಿತ್ಯವಾಗಿ ನಮಗೆ ಏನು ಮಾಡ್ತಾರಂದ್ರೆ ಶ್ರವಣ ಮನನ ನಿಧಿಧ್ಯಾಸನ ಮಾಡಿಸಿ ಮಾಡಿಸಿ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳನ್ನುವಂಥ ದಿನನಿತ್ಯವಾಗಿ ಕಳೆದು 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 ಈ ದೀಪಾವಳಿ ಹಬ್ಬ ಬಂದದ್ರಿ, ಎಲ್ಲ ಅಷ್ಟು ಸಾಮಾನು ತಂದು ಹೊರಗಿಟ್ಬಿಟ್ಟಾರ್ರಿ. ಹೊರಗಿಟ್ಟು ಏನು ಮಾಡ್ಯಾರ, ಮನೆ ಎಲ್ಲ ಸ್ವಚ್ಛ ಮಾಡಿಬಿಟ್ಟಾರ. ಅದೇ ಮನೆ ಸಾಮಾನು ಎಲ್ಲ ಇಟ್ಟಾಗ ಪ್ರತಿಧ್ವನಿ ಆಗಂಗಿಲ್ಲ. ಈ ಸದ್ಯ ಖಾಲಿ ಆಯ್ತು ಮನಿ ಅಂತಂದ್ರೆ ಪ್ರತಿಧ್ವನಿ ಆಗ್ಲಕ್ಕ ಚಾಲು ಮಾಡಿಬಿಡ್ತದ. ಈ ಮನಿನೂ ಕೂಡ ಏನು ಮಾಡ್ತಾರಂದ್ರೆ ಅವ್ರು ಖಾಲಿ ಮಾಡ್ತಾರೆ. ಏನು ಖಾಲಿ ಮಾಡ್ತಾರ, ಒಳಗಿರುವಂಥವೆಲ್ಲ ನಮ್ಮ ವ್ಯಾಮೋಹಗಳನ್ನು ಕಳೆದು ಖಾಲಿ ಮಾಡ್ತಾರಲ್ಲ, ಖಾಲಿ ಮಾಡಿದಾಗ ಬೈಲ ನಿರ್ಬೈಲ ಆಗಿಬಿಡ್ತದ. ನಿರ್ಬೈಲ ಆದಾಗ ಏನು ಮಾಡ್ತದ, ಏನಾನ ಅಲ್ಲಿ ಏನಾನ ಹೋಲಿ ಬಿಡು ಅಂತೇಳಿ ಅವಾಗ ಬರ್ತದ ಹೊರತುನು ಅಲ್ತನ ನಮಗೆ ಸಿಟ್ಟುಗಳು ಅಳ್ಕೊಳಕ ಇವೆಲ್ಲ ಅಷ್ಟು ಮದ ಮತ್ಸರಗಳು ನಾವು ಇದು ಮುರಿಲಕ ಯಾರಿಂದ ಆಗಂಗಿಲ್ಲ. ಅದಕ್ಕೆ ಮುದ್ನೂರು ದಾಸಿಮಯ್ಯನವರು ಏನು ಹೇಳಿದ್ರು ಒಂದು ವಚನದಾಗ ಹೇಳಿದ್ರು, ಕಡಗೀಲಿಲ್ಲದ ಬಂಡಿ ಹೊಡೆಗೆಡುವುದೇ ಮಾಂಬುದೇ, ಕಡಗೀಲು ಬಂಡಿಗೆ ಆಧಾರ, ಕಡುದರ್ಪವ ನೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡಣವೇ ಕಡಗೀಲು ಕಾಣೋ ರಾಮನಾಥ ಅಂತ ಹೇಳಿದ್ರು. ಒಂದು ಹೊರಗೆ ಮಾಲಕ ಬಂಡಿ ಮಾಡಿಸಿರ್ತಾನೆ, 1 ಲಕ್ಷ ರೂಪಾಯಿ ಕೊಟ್ಟು ಬಂಡಿ ಮಾಡಿಸಿರ್ತಾನೆ. ಆ ಬಂಡಿಗೆ ಅವಶ್ಯವಾದದ್ದು ಏನು ಬೇಕಾಗ್ತದ್ರಿ?
ಇರ್ಬೇಕು. ಅದಕ್ಕೆ ಎಷ್ಟು ಬೀಳ್ತಾವ್ರಿ? 50 ರೂಪಾಯಿ. 50 ರೂಪಾಯಿ ಕೀಲ ನೀರಿಲ್ಲ ಅಂದ್ರೆ ಅದು ಬಂಡಿ ನಮ್ಮನ್ನು ಮುಂದಕ್ಕೆ ತೊಗೊಂಡು ಹೋಗಂಗಿಲ್ಲ. ಇದು ಬಂಡಿ ಏನಾಗ್ಯದ್ರಿ, ಇದು ಯೌವನ ಮದ, ರೂಪ ಮದ, ಐಶ್ವರ್ಯ ಮದ, ಹಣ ಮದ, ಎಲ್ಲ ಮದ ತುಂಬಿಕೊಂಡು ಇಷ್ಟು ಆಸ್ತಿ ಇಟ್ಕೊಂಡು ಜಟಪ್ ಮುತ್ಯಾನ ಗುಡಿಗೆ ಹೋಗ್ಬೇಕಂತ ನಾವು ಇಷ್ಟೆಲ್ಲ ನಾವು ಶ್ರೀಮಂತರದಿ ಜಟಪ್ ಮುತ್ಯಾನ ಗುಡಿಗೆ ಹೋಗ್ಬೇಕಂತ ಈ ಮದಗಳೇ ಮುರಿಲಕ್ಕ ಯಾರು ಬೇಕಾಗ್ತದ? ಒಬ್ಬರು ಶ್ರೋತ್ರಿಯ ಬ್ರಹ್ಮನಿಷ್ಠರಂತ ಸದ್ಗುರುಗಳ ಬಳಿ ಹೋಗಿ ಸಿಕ್ಕಾಗ ಗುರು ಏನು ಮಾಡ್ತಾನಂದ್ರ ಒಂದು ಹೊರಗೆ ಕುರುಡಿ ಕುಟಾರಿ ಏನು ಮಾಡತ್ತಂದ್ರ ಅವು ಕಿವುಡಿ ಕೀಡಿ ಇದಕ್ಕೆ ಇರ್ತಾವಲ್ರಿ ತೊಗರಿಗೆ, ಅದಕ್ಕೆ ಆ ಕೀಡಿ ಮೆಣಸಿನ ಗಿಡದಕ್ಕ ಕೀಡಿಗಳಿರ್ತಾವ. ಅಲ್ಲಿ ಗುಂಗಿ ಹುಳ ಹೋಗ್ತದ ಒದರ್ಕೊಂತ ಗುಯಿ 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 ಅಂತ ಹೋದಾಗ ಏನು ಮಾಡ್ತದ, ಒಂದೇ ಕಿವುಡಿ ಹೆಡಕೆತ್ತಿ ಬಿಡ್ತದ. ಅದು ಹೆಡಕೆತ್ತಿದ ಗಬಕ್ಕನ ತೊಗೊಂಡೋಗಿ ಅದು ಮಣ್ಣಿನ ಮನೆ ಮಾಡಿಟ್ಟಿರ್ತದ, ಆ ಮನ್ಯಾಗ ಒತ್ತದ. ಒತ್ತಿ ಏನು ಮಾಡ್ತದಂತಂದ್ರ ಒತ್ತಿ ಏನು ಮಾಡ್ತಂದ್ರ ದಿನನಿತ್ಯವಾಗಿ ಗುಯಿ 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 ಅದ್ರ ಸುತ್ತ ಕುಯ್ಗರ್ತದ. ಕುಯ್ಗರ್ದ ಅದು ಹೋಗಿ ಏನು ಮಾಡಿಬಿಡ್ತಂದ್ರ ಕುಡ್ಡಿ ಕುಟಾರಿ ಹೋಗಿದ್ರ ಕೇಳಿ ಕೇಳಿ ಶಬ್ದ ಕೇಳಿ ಹೆಂಗೆ ಆಗ್ಬಿಡ್ತದಂದ್ರ ಅದ್ರಂಗೆ ಆಗ್ಬಿಡ್ತದ. ಅದನ್ನು ಹೊರಗೆ ಬರ್ಬೇಕಾದ್ರೆ ಏನಾಗ್ಬಿಡ್ತದ್ರಿ, ಇದು ಗುಂಗಿ ಒಳಗೆ ಯಾರು ಬರ್ತದ? ಅದು ಒಂದು ಕುರುಡಿ ಕುಟಾರಿ ಹೋಗಿ ಗುರುವಿನ ಕೈಯಲ್ಲಿ ಸಿಕ್ಕಾಗ್ರಿ ಗುರು ಹೆಂಗೆ ಮಾಡ್ತಾನಂದ್ರ ಭೃಂಗ ಸಂಗತಿ ಕೀಟಳಿದಂತೆ ಲಿಂಗ ಮಾಡಿದ ಗುರು ತನ್ನಂತೆ ಹಿಂಗಿ ಹೋಯಿತು ಎನ್ನ ಬೌಕ ಬಾರದಂತೆ ಎಂಥ ಕರುಣೆ ನೋಡಮ್ಮ ಗುರುರಾಯ. ಗುರುರಾಯ ನಮಗೆ ಎಂಥವು ಸಿಗ್ಬೇಕಂದ್ರ ಶ್ರೋತ್ರಿಯ ಬ್ರಹ್ಮನಿಷ್ಠರಂತ ಸದ್ಗುರುಗಳು ಸಿಗ್ಬೇಕು. ಆ ಗುರುವಿಗೆ ಗುಟುಗ್ ನೀರ, ಶಿಷ್ಯಾಗ ಮುಣುಗ್ ನೀರ ಅಂತ ಗುರುವಿಗೆ ತಿಳಿದಿದ್ದಿಲ್ಲ ಅಂದ್ರೆ ನಮಗೂ ಏನು ತಿಳ್ಸಕ್ ಆಗಂಗಿಲ್ಲ. ಅವ್ರಿಗೆ ತಿಳಿದ್ರಲ್ಲ, ಅವ್ರು ನಮಗೇನು ತಿಳಿಸ್ಬೇಕು? ಅವ್ರಿಗೆ ತಿಳಿದಿತ್ತು ಅಂದ್ರೆ ನಮಗೆ ತಿಳಿಸಿ ಏನು ಮಾಡ್ತಾರಂದ್ರೆ ಕಚಿಬಿಚಿ ಏನು ಹೇಳಲ್ಲ. ನಾವು ಎಲ್ಲಿಂದ ಬಂದೀವಿ, ನಾವು ಏನು ಹೇಳ್ತೀವಿ, ಯಾರು ನೀನು ಅಂತಂದ್ರೆ ಅಪ್ಪ ಅವನ ಹೆಸರು ಹೇಳ್ತೀವಿ. ಎಲ್ಲಿಂದ ಬಂದಿದೆ ಅಂದ್ರೆ ಏನಂತ ಹೇಳ್ತೀವಿ, ನಾವು ಏನು ಹೇಳಕ್ ಬರಲ್ಲ. ನಾ ಇಂಥವ್ರ ಮನೆಯವರು, ಇಂಥವ್ರ ಮಕ್ಕಳು, ಇಂಥವ್ರ ಸೊಸೆಯರು ಹಿಂಗೆ ಹೇಳ್ತೀವಿ. ನಾವು ಎಲ್ಲಿಂದ ಬಂದೀವಿ ಅಂದ್ರೆ ತಂದೆ ಹೊಟ್ಯಾಗ 4 ತಿಂಗಳ, ತಾಯಿ ಹೊಟ್ಯಾಗ 9 ತಿಂಗಳ. ಅದು ಎದರ್ನಿಂದ ಬಂದದಂದ್ರೆ ದವಸ ಧಾನ್ಯಗಳಿಂದ ಬಂದದ. ಶಾಸ್ತ್ರ ಏನು ಹೇಳ್ತದಂತಂದ್ರ ಇಲ್ಲಿ ಏನು ಮಾಡ್ತಾರ ಶಾಸ್ತ್ರ ಹೇಳಕ್ಕೂ ಹೋಗಲ್ಲ, ಆಯ್ತು ಬಿಡ್ತೇನೆ. ಈಗ ಇಲ್ಲಿ ಏನು ಬಿಡ್ಬೇಕಾಗ್ತದಂತಂದ್ರ ಒಂದು ಅಂಕುರ ಹೇಳ್ತದ ಜೋಳ. ಆ ಜೋಳ ಅಂಕುರ ಎದ್ದಾಗ ಬುಡಿಚಿ ತೊಗೊಂಡು ಹೇಳ್ತದ. ಅದು ಬುಡಿಚಿ ತೊಗೊಂಡು ಎದ್ದಾಗ ಏನು ಮಾಡ್ತದ, ನಾವು ಏನು ಬಿಡ್ಬೇಕಂದ್ರ ರೌದಿ ಬಿಡ್ಬೇಕು, ದಂಟು ಗಣಕಿ ಬಿಡ್ಬೇಕು, ಉಣಚಿ ಬಿಡ್ಬೇಕು, ಸ್ವರ್ಗ ಬಿಡ್ಬೇಕು. ಬಿಟ್ಟು ಜೋಳದ ಕಾಳವನ್ನು ಹಿಡಿಬೇಕು. ಜೋಳದ ಕಾಳವನ್ನು ಹಿಡಿದಾಗ ಅಲ್ಲಿ ಪರಬ್ರಹ್ಮನನ್ನು ನಾವು ಕಾಣ್ಲಕ್ಕೆ ಸಾಧ್ಯ ಅದ. ಅಲ್ಲಿ ತನಕ ನಾವು ಸಂಸಾರದೊಳಗೆ ಬಿದ್ದು ಏನು ಮಾಡ್ತೀವಿ ಅಂದ್ರ ಇಲ್ಲಿ ನಾವು ಎಲ್ಲಿರ್ತೀವಿ ಅಲ್ಲಿ ಎಲ್ಲಿ ಹಾನೋ ಪರಮಾತ್ಮ ಎಲ್ಲಿ ಹಾನೋ ಬಲ್ಲಂತ ಮಹಾತ್ಮರ ಬಲ್ಲೆ ಹಾದನಂತ. ನಾವು ಇಲ್ಲಿ ಬಂದು ಏನು ಮಾಡ್ಬೇಕನ್ನೋದು ಮನುಜ ಕುಲದ ಜನನದ ಲಾಭ ಹೌದಂತ ನಾ ಹೇಳಿದ್ನಲ್ಲ. ನಾವು ಇಲ್ಲಿ ಬಂದು ಏನು ಮಾಡ್ಬೇಕು ಅಂತಂದ್ರ ಒಂದು ಕೆಬ್ಬಣ ಎಲ್ಲಿ ಬಿದ್ದಲ್ಲೇ ಬಿದ್ದದು ಜಂಗತ್ತಿ ಹೋಗ್ತದ. ಒಬ್ಬ ಮನುಷ್ಯ ಏನು ಮಾಡ್ಲಾರ್ದೆ ಎಲ್ಲಿ ತಂದೇ ತಾ ಮಾಡ್ಕೊಂಡಂದ್ರೆ ಅದು ಕೆಬ್ಬಣ ಹೊರಗೆ ಹೆಂಗೆ ಜಂಗತ್ತಿ ಹೋಗುತ್ತೋ ಇದು ಮನುಷ್ಯನ ಹಾಗೆ ಜಂಗತ್ತಿ ಹೋಗ್ಬಿಡ್ತಾನೆ. ಹಂಗೆ ಜಂಗತ್ತಿ ಹೋಗಬಾರ್ದು. ಇಲ್ಲಿ ಬಂದೀವಲ್ಲ ಬಂದು ಅದಕ್ಕೆ ಒಂದು ಊರೊಳಗೆ ಒಂದು ದೃಷ್ಟಾಂತ ಹೇಳ್ತೀನಿ ನಾನು. ಒಬ್ಬ ಕಂಬಾರ ಇದ್ನಂತ. ಅಲ್ಲಿ ಕಂಬಾರಿಗೆ ಏನು ಮಾಡಿದ್ನಂತ, ಯಮ ನಿನಗೆ ಇವತ್ತು ಮುಗ್ದದಪ್ಪ ನಿನ್ನ ಮರಣ ಅದು, ಇವತ್ತು ಬಾ ನೀನು ಅಂತ ಹೇಳಿದಾಗ ಕಂಬಾರ ಹೇಳಿದ್ನಂತ, ಯಪ್ಪ, ನಾ ಇಷ್ಟು ನಾಲ್ಕೈದು ಹಳ್ಳಿ ಒಳಗೆ ನಾನು ಒಬ್ಬನೇ ಕಂಬಾರದೀನಿ. ಇಲ್ಲಿ 2-3 ವರ್ಷ ಆಗಿತ್ತು ಮಳೆ ಬಂದಿಲ್ಲ, ಮಳೆ ಬೆಳೆ ಚಂದ ಆಗ್ಯದ ಈ ವರ್ಷ. ನನ್ನ ರೈತರು ನಾನು ಕರ್ಕೊಂಡು ಹೋದೆ ಅಂದ್ರೆ ನನ್ನ ರೈತರಿಗೆ ದಿಂಡು ಹಾಸವ ನಾನೇ, ನಾ ಎಲ್ಲ ಕೂರ್ಗಿ ತಯಾರು ಮಾಡೋನು ನಾನೇ. ನನಗೆ ಇನ್ನೊಂದು ಸ್ವಲ್ಪ ನನಗೆ ಟೈಮ್ ಕೊಡಪ್ಪ, ನನಗೆ ಬಿಡು ಇನ್ನೊಂದು 4 ವರ್ಷ, ಈಗ ಮಳೆ ಆಗ್ಯದ ಅಂತಂದಾಗ ಯಮ ಅನ್ನಂತ ಹೌದಲ್ಲ, ತನ್ನ ಸಲುವಾಗಿ ತಾಯೇನು ಉಳಿಬೇಕಲ್ಲಿಲ್ಲ, ರೈತರ ಸಲುವಾಗಿ ಉಳಿಬೇಕಂದನಲ್ಲ ಅಂತೇಳಿ ಹೋದ. ಹೋಗಿ ಮುಂದೆ ಮತ್ತೆ 4 ವರ್ಷ ಬಿಟ್ಟು ಬಂದ ಯಮ. ಆಯ್ತಲ್ಲಪ್ಪ, ನೀ ಹೇಳಿದ ಡೇಟ್ ಅಂತ ಮುಗೀತು ಬಾ ನೀನು ಅಂತಂದಾಗ ಅವ ಅನ್ನಂತ, ನಾ ಬರ್ತಿದ್ದೆ, ನಂದೇನು ಕೆಲಸ ಇಲ್ಲ ಇಲ್ಲಿ, ಮನೆ ಬಗಲೊಳಗೆ ಒಬ್ಬಾಕಿ ಹೆಣ್ಮಗಳು ವಿಧವೆ ಅದಾಳ, ಆಕಿಗೆ ಯಾರು ತಂದಿಲ್ಲ, ತಾಯಿಲ್ಲ, ಅತ್ತಿಲ್ಲ, ಮಾವಿಲ್ಲ, ಯಾರೂ ಇಲ್ಲ, ಆಕಿಗೆ 2 ಮಕ್ಳು ಅದಾವ, ಅವು ಮಕ್ಕಳಿಗೆ ಅನ್ನ ಹಾಕೋರು ಯಾರಿಲ್ಲ. ನಾನು ಇದು ಕುಲುಮೆ ಮಾಡಿ ನನ್ನ ಪ್ರಪಂಚ ಎಷ್ಟು ಸಾಗಿಸಿ ಆ ತಾಯಿ ಮಕ್ಕಳು ದೊಡ್ಡವರಾಗಲ್ತಾನ ಇನ್ನೊಂದು 4 ವರ್ಷ ಬಿಡು, ನನ್ನ ಸಲುವಾಗಿ ನಿನಗೆ ಬಿಡು ಅಂತ ಹೇಳಂಗಿಲ್ಲ. ಆ ತಾಯಿ ಕಷ್ಟ ನಾನು ನೋಡ್ಲಾರ್ದಂಗೆ ಆಗ್ಯದ, ಒಬ್ಬ ಹೆಣ್ಣು ಮಗಳು ವಿಧವೆ ನನ್ನ ಮನೆ ಬಗ್ಲಾಗದಾಳ ಅಂತೇಳಿ ಯಮನಿ ಕಾಲು ಬಿದ್ದಾಗ ಯಮ ಆಯ್ತು ತಗೋ ಅಂತೇಳಿ ಬಿಟ್ಟು ಹೋದ. ಆಕಿನ ಮಕ್ಕಳು ಒಂದು ಸ್ವಲ್ಪ ಕೈ ಬಂದಿದ್ದವು. 4 ವರ್ಷ ಬಿಟ್ಟು ಹೋದ ನಂತರ ಮತ್ತೆ ಬಂದ ಯಮ. ಆಯ್ತಲ್ಲಪ್ಪ, ಅವ್ರ ಮಕ್ಕಳು ಅವ್ರ ಕೆಲ್ಸಕ್ಕೆ ಹತ್ಯಾರ ಬಾ ನೀನು ಅಂದಾಗ ಆಯ್ತಪ್ಪ ಯಪ್ಪ, ಇನ್ನು ನನಗೂ ಶಕ್ತಿ ನಿಂತದ, ಇನ್ನು ಯಾರಿಗಾರ ಪುಣ್ಯ ಪರೋಪಕಾರ ಮಾಡ್ಬೇಕನ್ನುವಂಥ ಶಕ್ತಿ ನನ್ನ ಬಲ್ಲಿಲ್ಲ, ನಾನು ಬರ್ತೀನಿ ನಿನ್ನ ಪರಮಾತ್ಮನ ಬಲ್ಲಿ ನಾನು ಕರ್ಕೊಂಡು ಹೋಗು ನನ್ನ ಅಂತಂದಾಗ ನಾನು ಸ್ವರ್ಗಕ್ಕೆ ಕಳಿಸಿಬಿಡು ನನ್ನ ಅಂತ ಹೇಳ್ದ ಯಮನಿಗೆ. ಯಮ ಅಂದ, ನಿನಗೆಲ್ಲಿ ಅದು ಸ್ವರ್ಗ, ನಿನಗೆ ನೀ ಎಲ್ಲಿದ್ದಿ, ನೀನು ಇದ್ದಲ್ಲೇ ನಿನ್ನ ಸ್ವರ್ಗ ಅದ, ನೀನು ಮಾಡಿದೆಲ್ಲ ಕಾಯಕನ ನಿನ್ನ ಸಲುವಾಗಿ ನೀನು ಸಂಸಾರ ಮಾಡಲಿಲ್ಲ, ಇನ್ನೊಬ್ಬರಿಗೋಸ್ಕರವಾಗಿ ನೀ ಏನು ಕಾಯಕ ಮಾಡಿಯಲ್ಲ ಅದೇ ನಿನ್ನ ಸ್ವರ್ಗ, ನೀ ಎಲ್ಲಿದ್ದಲ್ಲೇ ಸ್ವರ್ಗ ಅಂತ ಹೇಳಿದಂತ. ನಾವು ಎಲ್ಲಿರ್ತೀವಿ ಅಂದ್ರೆ ನಮ್ಗೆ ಸ್ವರ್ಗ ಕಾಣ್ಕೊಳ್ಬೇಕಾದ್ರೆ ಏನು ಬೇಕಾಗ್ತದಂದ್ರ, ನಮಗೆ ಏನು ಬಿಟ್ಟಿರ್ತದಂದ್ರೆ ಗಾಳಿ. ನೋಡ್ರಿ, ಇಲ್ಲಿ ಜಟ್ಟಪ್ಪ ಮುತ್ಯನ ಗುಡಿ ಒಳಗೆ ತಾವು ಸುಮ್ಮ ಭಜನೆ ಮಾಡಿ ಹೋಗ್ಬೇಕಾಗಿತ್ತು. ಯಾರನಿಂದಾರ ಅವ್ರು ತಿಳಿದಂಥವ್ರನಿಂದ, ನನಗೂ ಏನು ತಿಳಿದಿಲ್ರ, ಆದ್ರೆ ಯಾರ ಒಂದು ತಿಳಿದವ್ರು 4 ನುಡಿ ಹೇಳಿ ಸುಮ್ಮನೆ ಹೇಳಿದಾಗ ನಾವು ಕೇಳಿದಾಗ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಆಗ್ತದ. ಹಾಡನೂ ಇರ್ಬೇಕು, ಈ ಕಡೆ ಹೊಳ್ಳಿ ಪ್ರವಚನನೂ ಇರ್ಬೇಕಂತೇಳಿ ಏನು ಕರೆಸ್ಯಾರಲ್ಲ. ಇಲ್ಲಿ ಏನು ಮಾಡ್ಬೇಕಾಗ್ಯದ ನಾವು ಅಂತಂದ್ರೆ, ಇದು ಮನುಜ ಕುಲದ ಜನನದ ಲಾಭವಾಗುವುದಂದ್ರೆ ನಾವು ನಾರೆಂದು ತಿಳಿಯುವುದಂತ. ಅದಕ್ಕೆ ನಮಗಿಲ್ಲಿ ಶರಣರು, ಸಂತರು, ಮಹಾತ್ಮರು ಒಡನಾಟ ಇದ್ದಾಗ, ಸತ್ಸಂಗ ಇದ್ದಾಗ ನಮ್ಮನ್ನು ನಿಸ್ಸಂಗಿಯಾಗಿ ಯಾಕೆ ಮಾಡ್ತಾರಂತಂದ್ರೆ, ನಮಗೇನೇ ಒಂದು ಕೆಟ್ಟ ಕೆಲಸಗಳು ಮಾಡ್ಬೇಕಾದ್ರೆ ಅಲ್ಲಿಗೆ ಕೈ ಹೋಗಂಗಿಲ್ಲ. ಅಲ್ಲಿ ಮುಂದೆ ಕೆಟ್ಟದಕ್ಕೆ ಹೋಗ್ಬೇಕಾದ್ರೆ ನಮ್ಮ ಕಾಲು ಹೋಗಿ ಬಡ್ಸಂಗಿಲ್ಲ. ಯಾಕೆ ಹೋಗಿ ಬಡ್ಸಂಗಿಲ್ಲ ಅಂದ್ರೆ, ಮಹಾತ್ಮರು ಹ್ಯಾಂಗ ಹೊರಗ ಒಂದು ಏನು ಅಪರಾಧಿ ಕೆಲಸವನ್ನು ಮಾಡಿದಾಗ ಒಂದು ಬೇಡಿ ಹಾಕಿರ್ತಾರಲ್ಲ, ಅವರು ನುಡಿಗಳು. ಅದಕ್ಕೆ ಮಹಾತ್ಮರ ಸಂಗಟ ಯಾಕೆ ನಾವು ಮಾತಾಡ್ಬೇಕಾಗ್ಯದ ಅಂತಂದ್ರೆ, ಮಹಾತ್ಮರು ಏನು ಸಾಕಿರ್ತಾರಂತಾರಂದ್ರ ಅವರು ನುಡಿಗಳು ನುಡಿಗಳು ನುಡಿಗಳು, ಅವರು ತಪಸ್ಸನ್ನು ಮಾಡಿ, ಅವರು ಶ್ರವಣ ಮನನ ನಿಧಿಧ್ಯಾಸನ ಮಾಡಿ, ಶಾಸ್ತ್ರ ಪುರಾಣ ಪ್ರವಚನಗಳು ಮಾಡಿ ಸಂಗ್ರಹವನ್ನು ನಾವು ಹ್ಯಾಂಗ ಹೊಲ ಮನೆಯೊಳಗೆ ಬೀಜ ರೊಕ್ಕ ರೂಪಾಯಿ ಏನು ಸಾಕಿ ಇಟ್ಟಿರ್ತೀವಿ, ಮಹಾತ್ಮರಾದಂಥವ್ರು ಏನು ಸಾಕಿರ್ತಾರಂತಂದ್ರೆ ಅವರು ನುಡಿಗಳು. ಅವ್ರ ನುಡಿಗಳು ಹೆಂಗಿರ್ತಾವಂದ್ರ ನೋಡಿ, ಯಾರನ್ನೋ ಒಂದು ಮಾತಾಡಿದ್ರಂದ್ರೆ ಏನಯ್ಯವ ನನ್ನ ಮಾತಾಡಿಲ್ಲ ನನಗೆ ಎದ್ಯಾಗ ಬಾಣ ಬಡ್ದಂಗೆ ಆಗ್ತದಂತ ಅಂತೀವಿ ನೋಡು. ಅವ್ರ ಮಹಾತ್ಮರು ಒಂದೊಂದು ನುಡಿಗಳು ಬಿಟ್ಟಾಗ ಏನಂತಂದ್ರೆ ನಮ್ಮೊಳಗೂ ಬಾಣ ಬಿಟ್ಟಂಗೆ. ಅದಕ್ಕೆ ಮಹಾತ್ಮರ ಮುಂದೆ ಕುಂದಿರ್ಬೇಕಾದ್ರೆ ಹ್ಯಾಂಗೆ ಕುಂದಿರ್ಬೇಕಂದ್ರೆ ಬಕಪಕ್ಷಿ ಥರ ಕುಂದಿರ್ಬೇಕಂತ ಹೇಳ್ತಾರೆ. ಬಕಪಕ್ಷಿ ಥರ ಹೆಂಗಂದ್ರೆ ಅವ್ರು ಆಡುವಂಥ ನುಡಿಗಳು ಪಟ ಪಟ ಹಿಡಿದು ನಮ್ಮೊಳಗೆ ಇಳಿಸ್ಕೋಬೇಕಂತ ಅವ್ರ ನುಡಿಗಳು ಸಿಗಂಗಿಲ್ರಿ.
ಯಾಕೆ ಸಿಗಂಗಿಲ್ಲ ಅಂತಂದ್ರೆ ಗಾಳಿ ಹಂಗೆ ಯಾವತ್ತು ಬಿಟ್ಟಿರಂಗಿಲ್ಲ ಇದು ಶರಣರು ಸಂತರು ಮಹಾತ್ಮರ ಗಾಳಿ. ನೋಡ್ರಿ, ಅವಾಗ ರಾಶಿ ಮಾಡ್ಬೇಕಂದ್ರೆ ಏನು ಮಾಡ್ತಿದ್ರಂತ, ಮೆಟ್ನಾಲಿಗೆ ಹಚ್ಚಿ ತೂರ್ತಿದ್ರ. ಅವಾಗ ಈಗ ಮಷಿನ್ ಬಂದಾವ. ಮೆಟ್ನಾಲಿಗೆ ಹಚ್ಚಿ ತೂರು ಹೊತ್ನ್ಯಾಗ ಗಾಳಿ ಬಿಡ್ಲಿಲ್ಲ ಅಂತಂದ್ರೆ ಎಷ್ಟೋ ದಿನ ರಾಶಿ ಹಾಕೊಂಡು ಕುಂದಿರ್ತಿದ್ರಂತ. ಯಾವತ್ತ ಗಾಳಿ ಬಿಡ್ತದ ಅವತ್ತು ಮೆಟ್ನಾಲಿಗೆ ಮೇಲೆ ನಿಂತು ತೂರಿ ನಿಟ್ಟು ಹೊಡೆದು ಬಿಡ್ತಿದ್ರಂತ. ನಾವೇನು ಮಾಡ್ಬೇಕ್ರಿ ನಿಟ್ಟ? ನಾವು ಎಲ್ಲಾರ ಶರಣರು ಸಂತರಿದ್ದಲ್ಲಿ ನಾವು ಹೋಗಿ ತೂರ್ಕೊಂಬರ್ಬೇಕಂತ್ರಿ. ಹ್ಯಾಂಗೆ ತೂರ್ಕೊಂಬರ್ಬೇಕಂದ್ರ, ಗಾಳಿ ಬಿಟ್ಟಾಗ ತೂರಿಕೋ, ನಾಳೆ ನಾವ್ಯಾರು ನೀವ್ಯಾರು ನೋಡಿಕೋ. ನಾವು ನಾಳೆಗೆ ನಾವ್ಯಾರೋ ನೀವ್ಯಾರೋ. ಮೊನ್ನೆ ಕೊರೋನಾ ಬಂದಾಗೂ ಎಷ್ಟೋ ಮಂದಿ ಕಡ್ಯಾಕಾಗಿ ಹೋದ್ರು. ಈಗೂ ಕೂಡ ಏನದಂದ್ರೆ ನಾನು ಹೋಗಿ ಮನೆ ಮುಟ್ತೀನೋ ನಿಲ್ಲೋ, ಹ್ಯಾಂಗದ ಪರಿಸ್ಥಿತಿ ಅಂದ್ರೆ ಈಗಿಂದು ಗಾಳಿ ಹ್ಯಾಂಗೆ ಬಿಟ್ಟಿರ್ತದಂದ್ರೆ ಶರಣರ ಸಂತರ ಮಹಾತ್ಮರ ಗಾಳಿ ಗಾಳಿ ಬಿಟ್ಟಾಗ ತೂರಿಕೋ, ನಾಳೆ ನಾವ್ಯಾರು ನೀವ್ಯಾರು ನೋಡಿಕೋ ಅಂತ ಹೇಳಿದ್ರೆ ಮಹಾತ್ಮರು ಇಲ್ಲಿ ಲಕ್ಷ್ಯಾರ್ಥದೊಳಗೆ ಬಂದಾಗ ವಾಚಾರ್ಥದೊಳಗೆ ನಾವು ಮೆಟ್ನಾಲಿಗೆ ರಾಶಿ ಅಂತ ನಾವು ಇಟ್ಕೊಂಡಿವಿ. ಇಲ್ಲಿ ಮಹಾತ್ಮರ ಸಂಗಟ ಮಾತಾಡಿದಾಗ ಏನಂತದ, ನಾಳೆಗೆ ನಾವ್ಯಾರು ನೀವ್ಯಾರು. ಇಲ್ಲಿ ಏನು ಮಾಡ್ಬೇಕಂದ್ರ ಇದು ಸತ್ಯವಂತರ ಸಂಘ ಇರಲು ತೀರ್ಥ ಯಾತ್ರೆ ಯಾತಕ್ಕೆ, ನಿತ್ಯ ಜ್ಞಾನಿ ಆದ ಬಳಿಕ ಚಿಂತೆ ಯಾತಕ್ಕೆ ಅಂತೇಳಿ ನಾವು ಸತ್ಯವಂತರ ಸಂಘನೇ ನಾವು ಮಾಡ್ಬೇಕಾಗ್ತದ ಹೊರತನು ಇಲ್ಲಿ ಸಜ್ಜನರ ಒಡನಾಟನೆ ಮಾಡಬೇಕು. ಅದಕ್ಕೆ ಸಜ್ಜನರ ಒಡನಾಟ ಹೆಜ್ಜೇನು ಮೆರೆದಂತೆ, ದುರ್ಜನರ ಒಡನಾಟ ಬಚ್ಚಲ ರೊಜ್ಜಿನಂತೆ ಕಾಣ. ಅವ್ರು ಏನೇನು ಅವ್ರು ಬೇಯ್ದನು ಹೋಲ್ಸ್ಯಾರ, ಈ ಕಡೆ ನಕ್ಕುನು ಹೋಲ್ಸ್ಯಾರ. ಸಜ್ಜನರ ಒಡನಾಟ ಹೆಜ್ಜೇನಂತ ಯಾರ, ದುರ್ಜನರ ಒಡನಾಟ ಎದಕ್ಕೆ ಹೋಲಿಸಿದ್ರು, ಬಚ್ಚಲ ರೊಜ್ಜಿಗೆ ಅಂತ ಹೋಲಿಸಿದ್ರು. ಇಲ್ಲಿ ಬಂದಾಗ ನಮ್ಮ ಪಾಪಗಳು ಮಾಡ್ಲಕ್ಕೆ ಹಚ್ಚಂಗಿಲ್ಲ, ನೀವು ಪುಣ್ಯವನ್ನೇ ಮಾಡ್ರಿ. ಹರ ನಡಿ ಬಿಡಿ ಶಾಂತರೊಡನಾಡು. ಅವ್ರು ಏನು ಹೇಳ್ತಾರ, ಮಹಾತ್ಮರ ಒಡನಾಟನೇ ನೀ ಮಾಡು. ಅದಕ್ಕೆ ಮಹಾತ್ಮರ ಒಡನಾಟನೇ ನಾವು ಮಾಡಿದ ಪಾಪ ಕೃತ್ಯಗಳನ್ನ ನಾವು ಮಾಡಂಗಿಲ್ಲ. ಅದಕ್ಕೆ ಇದು ಏನು ಮಾಡ್ತಾರೆ ನಮ್ಗೆ ತಾಯಿ ತಂದೆ ಅಂತಂದ್ರೆ, ನಮಗಿಲ್ಲಿ ಜನನವನ್ನು ಮಾಡ್ತಾರ, ಮಾಡಿ ನಮ್ಮ ಮುಕ್ತಿ ಮಂದಿರಕ್ಕೆ ಹೋಗಿ ಹಚ್ಚಕ ಅವ್ರಿಗೆ ಆಗಂಗಿಲ್ಲ. ಯಾಕಂಗಿಲ್ಲ, ಎಲ್ಲ ತಾಯಿ ತಂದೆಗೆ ಆಗ್ಲಕ್ಕೆ ಸಾಧ್ಯ ಇಲ್ಲ ಅದು. ಅವ್ರು ಏನು ಮಾಡ್ತಾರಂದ್ರೆ ನಮ್ಗೆ ಕಷ್ಟ ಬಂದಾಗ ಅಳ್ತಾರ, ಸುಖ ಬಂದಾಗ ನಗ್ತಾರ. ಇಲ್ಲಿ ಯಾರಪ್ಪ ಅಂತಂದ್ರೆ ಒಬ್ರು ಗುರುವನೇ ಬೇಕತ್ತದ್ರ ನಮ್ಗೆ. ಇಲ್ಲಿ ಪ್ರವಚನ ಕೇಳಕ, ಶಾಸ್ತ್ರ ಕೇಳಕ ಒಬ್ರು ನಾವೆಲ್ಲ ಮನಾರ ಡಬಲ್ ಡಿಗ್ರಿ ಮುಗಿದ, PhD ಮುಗಿದಿರ್ಬೋದು, ಓದಿ ತಿಳ್ಕೊತೀವಂತ ನಾವು ತಿಳ್ಕೊಂಡಿರ್ಬೋದು. ಓದಿ ತಿಳ್ಕೊಳಕ್ಕೆ ಯಾರಪ್ಪನಿಗೂ ಆಗಂಗಿಲ್ಲ ಅದು. ಅಲ್ಲಿ ಯಾಕೆ ಆಗಂಗಿಲ್ಲ ಅಂದ್ರೆ ಟೀಕಾ ತಾತ್ಪರ್ಯದೊಳಗೆ ಮುಂದೆ ಗುರು ಏನು ಮಾಡ್ತಾನೆ, ತನ್ನ ಮುಂದೆ ಕುಂದ್ರಿಸ್ಕೊಂಡು ಅವ್ರು ಒಡೆದೊಡೆದು ಹೇಳ್ತಾರ. ಅವರು ಏನು ಹೇಳ್ತಾರಂದ್ರೆ ಟೀಕಾದೊಳಗಿಂದ ತಾತ್ಪರ್ಯದೊಳಗೆ ತಿಳಿಸಿ ತಿಳಿಸಿ ಹೇಳ್ತಾರಲ್ಲ, ತಿಳಿಸಿದಾಗ ನಾವು ಇಲ್ಲಿ ಬಂದದ್ದು ಮನುಜ ಕುಲದ ಜನನದ ಲಾಭವಾಗುವುದು ಅಂದ್ರೆ ನಾನು ಯಾರಂದು ತಿಳಿಯುವುದು ಅಂತ ಹೇಳ್ತಾರ. ನಾನು ಯಾರದೀನಿ, ಮನೆಯೊಳಗೆ ಯಾರೇ ಇರಲಿ ಅವ್ರು ಎಲ್ಲರೂ ನನ್ನೋರೇ ಅನ್ನುವಂಥದ್ದು ಭಾವನೆ ನಮ್ಗೆ ಯಾಕೆ ಬರ್ತದಂದ್ರೆ, ಇಲ್ಲಿ ಎಲ್ಲ ದೀಪಾವಳಿಯಾಗ ಹೆಂಗೆ ಮನೆ ಸ್ವಚ್ಛ ಮಾಡ್ಯಾರ ಹಂಗೆ ಗುರುವಿನ ಕೈಯಾಗ ಸಿಕ್ಕಕ್ಕೆ ನಮ್ಮದನ್ನು ಒಳಗಿನ ಮನೆ ಇದು. ಕಡ ದರ್ಪವ ನೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿ ಗಡನವೇ ಕಡಗೀಲು ಕಾಣ ರಾಮನಾಥ ಅಂದ್ರೆ ನಮಗೊಂದು ಕೀಲು ಹಾಕಿದಂಗೆ ಇದಕ್ಕೆ ಕೀಲು ಎಲ್ಲಿ ಹೊರಗೆ ಬಂಡಿ ಕೀಲು ಹಾಕಿದ್ರು, ಇಲ್ಲಿ ಮಹಾತ್ಮರು ನಮಗೆ ಏನು ಕೀಲು ಹಾಕಿದ್ರಂದ್ರ ಅದಕ್ಕೆ ಮಹಾತ್ಮರು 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 ಎದಕ್ಕೆ ಬೇಕಂದ್ರ, ಸದ್ಗುರು ಸಾಕಿದ ಮತಾನಿ ಬರುತ್ತೀರೆ, ಎದ್ದು ಹೋಗಿರೆ ನೀವು ಇದ್ದ ನಿಂದ ಕರೆ.
ಎಲ್ಲ ಇಲ್ಲಿ ಏನಂದ್ರೆ ಒಳಗಿನೂ ನಮಗೆ ಏನ್ ಮಾಡ್ತಾನಂದ್ರ ಗುರು ಸದ್ಗುರು ಸಾಕಿದ ಮದ್ದಾನಿ ಬರುತ್ತಿದೆ. ಮದ್ದಾನಿ ಅಂತಂದ್ರ ಆನಿ ಹೊರಗೆ ಬಂದು ಏನ್ ಮಾಡ್ತದ, ಆನಿ ಕೈಯ ಸಿಕ್ಕಿ ಅಂದ್ರೆ ನಮ್ಮನ್ನು ತುಳಿದು ಬಿಡ್ತದ. ಮಹಾತ್ಮರು ನುಡಿಗಳು ನಮ್ಮ ಎದೆ ಒಳಗೆ ಬಂದು ಅಂದ್ರೆ ಸದ್ಗುರು ಸಾಕಿದ ಮದ್ದಾನಿ ಬರುತ್ತಿದೆ, ಎದ್ದು ಹೋಗಿರಿ ನೀವು ಇದ್ದ ನಿಂದಕರಲ್ಲ ಅಂದ್ರೆ ಇಲ್ಲಿ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳ ಏನ ಇಲ್ಲಿ ಎದ್ದು ಕಳಿಸ್ತಾರ ಅನ್ನುವಂಥದ್ದು ಒಳಗೆ ಲಕ್ಷ್ಯಾರ್ಥದೊಳಗೆ ಬಂದಾಗ ಅದಕ್ಕೆ ಇಲ್ಲಿ ಒಂದು ದೃಷ್ಟಾಂತ ಹೇಳ್ತೀನಿ ರೀ. ನಮ್ಗೆ ತಂದೆ ತಾಯಿನೂ ಬೇಕೇ, ಗುರುನು ಬೇಕೇ. ತಂದೆ ತಾಯಿ ತಂದೆನ ಬಿಟ್ಟರೆ ದೇವ್ರನ್ನ ಇಲ್ಲ ಅಂತ ಹೇಳ್ತಾರೆ. ನನಗೂ ಈಗ ಎಲ್ಲಾರ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಇದ್ದು ಮಠ ಅದಾವ ಬರ್ರಿ ಅಂತಾರ, ಅಲ್ಲಿ ಏನೂ ನೆಮ್ಮದಿ ಇಲ್ಲ ಮಠಗಳದಾಗ. ನನಗೆ ಎಲ್ಲಿ ನೆಮ್ಮದಿ ಅದಂತಂದ್ರ ನನ್ನ ಬಂಟ್ನೂರು ಗ್ರಾಮದ ಪುಣ್ಯ ಅದೋ, ನನ್ನ ತಂದೆ ತಾಯಿ ಪುಣ್ಯ ಅದೋ ನನಗೆ ಗೊತ್ತಿಲ್ಲ. ನನ್ನ ಶ್ರೀಶೈಲದೊಳಗನೆ ನನಗೆ ಜಯಂತಿ ಮಾಡ್ಲಾಕ ನನಗೆ ಅವಕಾಶ, ನಾನು ತಾಳಿಕೋಟೆನಿಂದ 5-6 ಜೀಪ್ ತೊಗೊಂಡೋಗಿ ಅಲ್ಲಿ ಅವಕಾಶ ಸಿಕ್ಕದಲ್ಲ, ನನ್ನಂಥ ಪುಣ್ಯವಂತರು ಯಾರಿಲ್ಲ ಅಂತ ನನ್ನ ಬಂಟ್ನೂರಿನ ಪುಣ್ಯ, ನನ್ನ ತಂದೆ ತಾಯಿ ಪುಣ್ಯ. ಇಲ್ಲಿ ಶ್ರೀಶೈಲನೇ ತಾಳಿಕೋಟೆ, ತಾಳಿಕೋಟೆನೇ ಶ್ರೀಶೈಲ ಆಗ್ಯದ. ಈಗ ಎಲ್ಲಿ ಸುತ್ತಿನ ಹಳ್ಳಿಯನವ್ರು ಹೋದ್ರು ಕೂಡ ತಾಳಿಕೋಟಿ ಅಂತಂದ್ರ ನನ್ನ ಹೆಸರು ಕೇಳುವಂಥದ್ದಾಗ್ಯದಲ್ಲ. ಯಾರ ಪುಣ್ಯ? ನನ್ನ ಊರು ಜಟ್ಟಿಂಗೇಶ್ವರರ ಪುಣ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ನನ್ನ ಮಹಾತ್ಮರು ಇಲ್ಲಿಂದ ಬಿಟ್ಟು ಹೋದ್ರು ಕೂಡ ನನಗೆ ಅಲ್ಲಿ ಏನು ಸಿಕ್ತಂದ್ರ ಬಂಗಾರ ನಿಧಿ ಸಿಕ್ಕಾಗ ಕ್ಷಣಿಕ, ಅದು ಕ್ಷಣಿಕ ಸುಖ ಕೊಡ್ತದ. ಅದು ಇದು ಏನು ಕೊಡ್ತದಂದ್ರ ಆತ್ಮ ಲಾಭೋ ಪರಂ ಲಾಭ ಅಂತ. ಇದ್ರ ಲಾಭದಂತ ಲಾಭನೇ ಯಾವುದು ಇಲ್ಲ ಅಂತ.